Neelavanti ಬಗ್ಗೆ ಹೇಳಬೇಕು ಅಂತಂದರೆ, ಇಷ್ಟು ದಿನ ನಾನು ಒಂದಷ್ಟು ಸಿನಿಮಾಗಳಲ್ಲಿ ವಿಲನ್ ಆಗಿ, ಖಳನಾಯಕನಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೆ. ಆದರೆ ನನಗೆ ಈ ಹಿಂದೆ 16-17ಲ್ಲೂ ನಾನೊಂದು ಹಾರರ್ ಸಿನಿಮಾ ಹೀರೋ ಆಗಿ ಫಸ್ಟ್ ಇಂಡಸ್ಟ್ರಿಗೆ ಬಂದಿತ್ತು. ಆ ಸಿನಿಮಾ ಆದಮೇಲೆ ಒಂದು ಆ ಸಕ್ಸಸ್ ಸಿಕ್ಕಿರಲಿಲ್ಲ ನನಗೆ. ಬೇಡ, ಒಂದಷ್ಟು ಖಳನಾಯಕನಾಗಿ ಸಿನಿಮಾಗಳನ್ನ ಮಾಡೋಣ, ನಾನು ಯಾರಂತ ಒಂದಷ್ಟು ಸಿನಿಮಾಗಳಿಂದ ನಾನು ಗುರುತಿಸ್ಕೊಳ್ಳೋಣ ಅಂದ್ಕೊಂಡು ಅದಾದಮೇಲೆ ಹೀರೋ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಒಂದಷ್ಟು ಸಿನಿಮಾಗಳು ಇವಾಗ ದೊಡ್ಡ ದೊಡ್ಡ ಪ್ರೊಡಕ್ಷನಲ್ಲಿ ಸಿನಿಮಾಗಳನ್ನ ವಿಲನ್ ಆಗಿ ಮಾಡಿದ್ದೀನಿ. ಅದಾದಮೇಲೆ ಹೀರೋ ಆಗಿ ಒಂದೇ ಥರದ ಸಿನಿಮಾಗಳನ್ನ ನಾನು ಮಾಡಬೇಕು ಅಂತ ಆಸೆಗಳು ಯಾವತ್ತೂ ಇರಲಿಲ್ಲ. ಅಂದರೆ ಇವಾಗ ಒಂದು ಪ್ರೀತಿ ಅಂದರೆ ಒಂದು ಲವ್ ಸಬ್ಜೆಕ್ಟ್ ಮಾಡ್ತಾ ಇದ್ದೀನಿ ಹೀರೋ ಆಗಿ, ಒಂದು ಮಾಸ್ ಸಬ್ಜೆಕ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಸಿನಿಮಾನ ಈ ಹಾರರ್, ಯಾಕೆ ನಂಗೆ ಚಿಕ್ಕ ವಯಸ್ಸಿಂದ ತುಂಬ ಇಷ್ಟ ಹಾರರ್ ಸಿನಿಮಾ ಅಂದರೆ. ಅದೇ ಥರ ಇದೊಂದು ಒಳ್ಳೆ ಸಿನಿಮಾ ನೀಲವಂತಿ ಅನ್ನೋದು ಫಸ್ಟ್ ಇವ್ರು ಬಂದು ಅಪ್ರೋಚ್ ಮಾಡಿದಾಗ ಮುರಳಿ ಅವರು ಸಬ್ಜೆಕ್ಟ್ ಸಮಥಿಂಗ್ ಡಿಫ್ರೆಂಟ್ ಅಂದರೆ ಈ ಥರ ನನಗೂ ಒಂದು ಆಸೆ ಇತ್ತು, ಒಂದು ಹಿಸ್ಟಾರಿಕಲ್ ಅಂದರೆ ಆ ಒಂದು ಪಾತ್ರ ರಾಜನ ಪಾತ್ರದಲ್ಲಿ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಆವಾಗ ಆ ಕತೆ ಒಳಗಡೆ ಅದೊಂದು ರಾಜನ ಪಾತ್ರ ಇತ್ತು. ಅಂದರೆ ತುಂಬ ಇಷ್ಟೋ ತನಕ ಹೇಳಿದ್ರು ಆ್ಯಂಕರ್ ಅವರು ಏನಂತ, ಹಿಸ್ಟಾರಿಕಲ್ ಅಂತ. ಈ ಥರದೊಂದು ಸಬ್ಜೆಕ್ಟು ತುಂಬ ಚಾಲೆಂಜಿಂಗ್, ಅಂದರೆ ಯಾರೇ ಧೈರ್ಯ ಮಾಡಿ ಇದೊಂದು ಸಬ್ಜೆಕ್ಟ್ನ ತಗೋಬೇಕು, ಆ ಧೈರ್ಯ ಮಾಡಿ ನಾವು ತಗೊಂಡಿದ್ದೀವಿ. ಇಲ್ಲಿವರೆಗೂ ಇದೊಂದು ನೈಜ ಘಟನೆ, ಯಾರು ಟಚ್ ಮಾಡಿಲ್ಲ, ಅದನ್ನು ಟಚ್ ಮಾಡಿದ್ದೀವಿ ನಾವು ಇವತ್ತು. ನೋಡೋಣ, ಯಾಕೆಂದರೆ ರಿಸ್ಕ್ ಇಲ್ಲದೆ ಯಾವುದು ಆಗಲ್ಲ ಅಂತಲ್ಲ, ಅದೇ ಥರ ಒಂದು ದೊಡ್ಡ ರಿಸ್ಕ್ ತೊಗೊಂಡಿದ್ದೀವಿ. ಎಂಟೈರ್ ಟೀಮ್ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಈ ಸಿನಿಮಾನ ಸಕ್ಸಸ್ ಮಾಡೋಣ. ಯಾಕಂದರೆ ಹಾರರ್ ಅಂತ ಎಲ್ಲರೂ ನೋಡಿರ್ತಾರೆ ಒಂದಷ್ಟು ಸಿನಿಮಾಗಳನ್ನ ಕನ್ನಡದಲ್ಲಿ, ಆದರೆ ಇದು ಸಮಥಿಂಗ್ ಡಿಫ್ರೆಂಟ್. ಹಾರರ್ ಅಂದರೆ ಒಂದು ಫ್ಯಾಂಟಸಿ ಹಾರರ್ ಇದು. ನೀಲವಂತಿ ಅನ್ನೋದು ಹೇಳ್ಬೇಕು ಅಂತ ಹೇಳಿದ್ರೆ ಅದು ಕತೆ ಬಿಟ್ಕೊಟ್ರೆ ಈಗ ಚೆನ್ನಾಗಿರೋದಿಲ್ಲ. ಅಂದರೆ ಎಕ್ಸಾಂಪಲ್ ಹೇಳಪ್ಪ ಅಂದರೆ, ಇಷ್ಟು ದಿನ ನೋಡಿರೋಂಥ ಹಾರರಲ್ಲಿ ಬರೀ ಪಾಸಿಟಿವ್ ನೆಗೆಟಿವ್ ಅನ್ನ ದೆವ್ವಗಳನ್ನ ಆ ಥರ ನೋಡಿರ್ತೀರ, ಆದರೆ ಪಾಸಿಟಿವ್ ಆಗಿ ಒಂದು ನೀಲವಂತಿನ ನೋಡ್ತೀರಾ, ಆ ಥರದ್ದೊಂದು ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech Private Limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.